ಅದಕ್ಕೆ ಹೇಳ್ಯಾರ, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ.
ಗಂಡೊಂದು ಕಲಿತರೆ ಶಾಲೆ ಒಂದು ಮುಚ್ಚಿದಂತೆ.
ಹೆಂಗಂದ್ರು?
ಹೌದು.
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 ಹೆಣ್ಣೊಂದು ಕಲಿತರೆ ಶಾಲೆ ಎಂದು ತೆರೆದಂತೆ ಗಾದೆ ಮಾತು ಹೇಳ್ರು.
ಹೌದು ಹೌದು.
ನಿಮ್ಮಪ್ಪಗೆ ಏನಂದ್ರು?
ಗಂಡೊಂದು ಕಲಿತರೆ ಶಾಲೆ ಮುಚ್ಚತತ್ತದು.
ಹೌದು.
ಮುದುಕ್ಯ.
ನಮ್ಮ ಅವ್ವನ ಪಾರ್ಟಿ ಬಂತು.
ಹೌದು. ಇದೇ ಒಬ್ಬರಿಂದ ತಿದ್ ನೋಡು ಮಾಡು.
ಆ ನಿಮ್ಮ ಅವ್ವಗಳು ಬಾಳ ಬಂದಾರವ. ಆಯಿ, ನನಗೊಂದು ಹೂವಿನಾರ ಹಾಕಲ ಆಯಿ. ಆ ಮಗಳ ಒಟ್ಟ ಹಾಡಿದೆ ನಾನು ಹುಚ್ಚು ಮಕ್ಕಳು ನಾವು.
ಏ ಕೋಡಿ.
ಆ.
ಹೆಣ್ಣು ಮಕ್ಕಳಿಗೆ ಯಾಕೆ ಮಾನ್ಯತೆ ಕೊಟ್ಟಾರ ಗೊತ್ತನ?
ಯಾಕೆವ?
ಹೆಣ್ಣು ಜಗದ ಕಣ್ಣು ಅಂತ ಹೇಳಿದ್ರು.
ಹೌದು ಹೌದು.
ಹೌದಿಲ್ಲ?
ಹೆಣ್ಣು ಜಗದ ಕಣ್ಣು.
ಹೆಣ್ಣು ಜಗದ ಕಣ್ಣು ಅಂತ ಹೇಳಿದ್ರು.
ಹೌದು ಹೌದು.
ಗಂಡಿಗೆ ಏನಂದ್ರು?
ಆಯ್ತು, ಗಂಡಿದ ಅಲ್ಲೇ ದಾರು ಅಂಗಡಿ ಆಗಿರು.
ಹೌದಿಲ್ಲ?
ದಾರು ಕುಡಿದು ಉಳ್ಳಾಡುದು.
ಯಾಕಪ್ಪ ಅಂದ್ರ ಮನೆ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಮಾತು ಹೇಳಿದ್ರು.
ಹೌದು. ಹೌದು ಹೌದು.
ಮೊದಲನೇ ಗುರು.
ಹೌದು.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಭಿಜ 21 ಲಕ್ಷ.
ಹೌದು ಹೌದು.
83,99,999 ಯವನಿಯನ್ನ ತಿರುಗಿ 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 ಮಾನವ ಜನ್ಮಕ್ಕ ನಾವು ನೀವೆಲ್ಲರೂ ಬಂದಿದ್ದಪ್ಪ ಅಂದ್ರ ಹುಟ್ಟಿ ಬಂದ ಮೇಲೆ ತಾಯಿ ಇರ್ತಕ್ಕಂಥಕ್ಕೆ ನಮಗೆ ಧರಣಿಗೆ ಬಿಟ್ಟ.
ತಿರುಗಿ ತಿರುಗಿ. ಹೌದು ಹೌದು. ಹೌದು ಹೌದು.
ಬಿಟ್ಟ ನಂತರ ಗುರು ತಾಯಿಯೇ ಮೊದಲ ಗುರು ಅನಿಸ್ಕೊಂಡಾಳ, ತಾಯಿನೇ ಮೊದಲ ಗುರು ಅನಿಸ್ಕೊಂಡಾಳ.
ಹೌದು ಹೌದು.
ನಿಮ್ಮಪ್ಪ ಮೊದಲ ಗುರು ಅನ್ನಿಸ್ಕೊಂಡಿಲ್ಲ. ಇದು ನಂದು ವಾದದ.
ಹೌದು ಹೌದು, ವಾದ ಐತಿ ನಮ್ಮದು.
ಹೌದಿಲ್ಲ?
ಹೌದಾ?
ಎಲ್ಲ ಮಾತು ಸುಮ ಸುಮಕ್ಕೆ ಪಾಲ್ತು ಮಾತಾಡಂಗಿಲ್ಲ.
ಹೌದು.
ವಿಷಯ ಮಾತಾಡ ಹೆಣ್ಣಗಂಡನ ವಿಷಯ.
ಹೌದು ಹೌದು.
ನೇರವಾಗಿ ವಿಷಯನೇ ಬಂದಿರಬೇಕು.
ಹೌದು, ಅದಕ್ಕೆ ಹೇಳ್ಯಾರ, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ.
ಗಂಡೊಂದು ಕಲಿತರೆ ಶಾಲೆ ಒಂದು ಮುಚ್ಚಿದಂತೆ.
ಹೆಂಗಂದ್ರು?
ಹೌದು.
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 ಹೆಣ್ಣೊಂದು ಕಲಿತರೆ ಶಾಲೆ ಎಂದು ತೆರೆದಂತೆ ಗಾದೆ ಮಾತು ಹೇಳ್ರು.
ಹೌದು ಹೌದು.
ನಿಮ್ಮಪ್ಪಗೆ ಏನಂದ್ರು?
ಗಂಡೊಂದು ಕಲಿತರೆ ಶಾಲೆ ಮುಚ್ಚತತ್ತದು.
ಹೌದು.
ಮುದುಕ್ಯ.
ಹೆಣ್ಣು ಭಾಗ್ಯದ ಲಕ್ಷ್ಮಿ ಅಂದ್ರು.
ಹೌದು ಹೌದು.
ನಿಮ್ಮ ಅಪ್ಪಗೆ ಏನಂದ್ರು?
ಈ ಯಾವ ಲಕ್ಷ್ಮಿ ಅಂದ್ರೆ ನಿಮಗ? ದೋತ್ರ.
ಭಾಗ್ಯದ ಲಕ್ಷ್ಮಿ ಅಂದ್ರೇನೆ ಅಂತ ತಿಳ್ಕೊಂಡಿನ. ಇವತ್ತು ಗೃಹಲಕ್ಷ್ಮಿಯ ರೊಕ್ಕ ನಮ್ಮ ಅವುಗಳಿಗೆ ಬಂದದ, ನಿಮ್ಮ ಅಪ್ಪಗಳಿಗೆ ಬಂದಿಲ್ಲ.
ಹೌದು ಹೌದು, ನಮ್ಮ ಶ್ರೀರಾಮ ಗೃಹಲಕ್ಷ್ಮಿ ಜಮಾ ಮಾಡ್ಯಾನ ಇವ್ರಿಗೆ.
ಮತ್ತೆ ಇವ್ರು ಹೇಳ, ಅವ ಸಿದ್ದರಾಮಯ್ಯ ನಮ್ಮ ಅಪ್ಪನೇ.
ಆ.
ಹೌದಿಲ್ಲ?
ಹೌದು.
ಸಿದ್ದರಾಮಯ್ಯ ನಮ್ಮ ಅಪ್ಪ ಇದ್ರು ಕೂಡ ಆ ಸಿದ್ದರಾಮಯ್ಯನ ಬಗ್ಗೆ ನಮ್ಮ ಅವನ ಅಂಶದ ಇದು ಮೊದಲು ತಲೆಯಾಗ ನೆನಪಿಟ್ಟು.
ಹೌದು ಹೌದು.
ಹೌದಿಲ್ಲ?
ಅವ ಮತ್ ನಿಮ್ಗೆ ಹೆಚ್ಚು ಮಾಡಿ 100 100 ರೂಪಾಯಿ ಹಾಕ್ಬೇಕು ಕೊಟ್ರು.
ಏ, ಕೇಳಿ, ಇನ್ನ ಮಾತು ಮುಂದೆ ಬರದವ.
ಹೌದವ, ಹೌದಾ.
ಯಾಕಪ್ಪ ಅಂತಾರ, ವನವಾಸಕ್ಕೆ ಹೋಗದ ಸೀತಾಮಾತೆ ವನವಾಸಕ್ಕೆ ಹೋಗ್ಯಾಳಂದ್ರಲ್ಲ, ಇನ್ನು ಇವರು ವನವಾಸ ತೆಗೆದೋಣ.
ಹೌದಾ. ಹೌದವ. ಹಾ, ಇನ್ನು ಇವ್ರು ಹೋಗ್ತಾರ ನೋಡಕತ್ತೀರಿ.
ಹೌದಿಲ್ಲ?
ಹೌದು.
ಮಾತು ಮಾತಾಡ್ರೆ ಬೆನ್ನಿನ ಕೂದಲ ತೆಗೆದಂಗ ಇರಬೇಕು.
ಹೌದು.
ಹೌದಿಲ್ಲ?
ಹೌದವ.
ನಮ್ಮಪ್ಪ ಅಮೋಘಸಿದನ ಮಟ್ಟಗೊಂಡ ಮನೆಯೊಳಗ ಮದಗೊಂಡ ಮಹಾರಾಜರು ಎಂತವ್ರು ಇದ್ರು, ಅಂತವ್ರ ಜೋಡಿ ಹಂಗಿದಾರ.
ಹೌದು. ಹೌದವ, ಹೌದಾ.
ಅವ್ರ ವಿಷಯನೇ ಬೇರೆ, ಈಗಿನವ್ರ ಹಾಡವ್ರ ವಿಷಯನೇ ಬೇರೆ.
ಹೌದು. ಹೌದು, ಅವಾಗಿನ ದೇವ್ರಗೌಡ್ರು, ಚನ್ನಬಸಗೌಡ್ರು, ಇವರೆಲ್ಲ ಡೊಳ್ಳಿನ ಪದ ಹಾಡಿಕದ ಹಾಡಿ ಹಾಡಕತ್ತಾರಂದ್ರ ದೇವ್ರ ಕೊಳ್ಳಾಗಿನ ಕಂಠಮಾಲಿ ಏರುದು ಏರುದು ಇಳುದು ಮಾಡ್ತಿದ್ದ ತಕ.
ಮದಗೊಂಡ ಮಹಾರಾಜರು, ಮತ್ ಈಗಿನವ್ರು ಹಾಡ್ರ.
ಈಗ ನಾವು ಇವ್ರು ಹಾಡಕತ್ತೀವಿ ನೋಡು.
ಏನ?
ಗೌಸಾಲೆ ಒಂದ್ ದೆವ್ವ ಹೇಳುದು ಕುಂಡುದು ಮಾಡಕತ್ತಾವು.
ಇದು ನಮ್ಮ ಸೇವೆ ಆಗ್ಯದ.
ಹೌದು.
ಅವರಿಗೆ ನಮ್ಗ ಅಜ ಗಜಾಂತರದ ಅಂತ ಮಹಾತ್ಮರಿಗೆ ನಮಗ ಹೋಲಿಕೆ ಯಾವತ್ತೂ ಆಗುದಿಲ್ಲ.
ಬಾಳ ಫರ್ಕ್ ಅದವ.
ಭೂಮಿಗೆ ಮತ್ತು ಆಕಾಶಕ್ಕೆ ಎಟ್ಟ ಅಂತರದಲ್ಲ, ಹಂಗ ಮದಗೊಂಡ ಮಹಾರಾಜರಿಗೆ ನಮಗ ಅಟ್ಟ ಅಂತರದ, ಅಟ್ಟ ಅಂತರದ.
ಹೌದವ, ಹೌದು. ಹೌದವ, ಹೌದು, ಐತಿಲ್ಲ.
ಎಲ್ಲರೂ ಅಮೋಘಸಿದನ ಮಟ್ಟ ಮನೆಯೊಳಗ ಮದಗೊಂಡ ಮಹಾರಾಜ ಹಾಕಣಂದ್ರ ಯಾರೂ ಆಗುದಿಲ್ಲ.
ಆಗುದಿಲ್ಲ, ಆಗುದಿಲ್ಲ.
ನಮ್ಮ ಮಟ್ಟ ಮನೆಯೊಳಗ ಎಲ್ಲರೂ ಜೇವರ ಚಲಬಸಪ್ಪಗೌಡ್ರ ಹಾಕರಂದ್ರ ಆಗುದಿಲ್ಲ.
ಹೌದವ, ಹೌದು.
ಹೆಣ್ಮಕ್ಳೊಳಗ ಎಲ್ಲಟ್ಟಿ ಲೀಲಾಬಾಯಿ ಕಣ್ಣು ಕುಟ್ಟಿದ್ರು ಕರೆ, ಆಕೆನ ಹೋಗ್ತಂದ್ರ ಹೆಣ್ಮಕ್ಳೊಳಗ ನಮ್ಮ ಮಟ್ಟ ಮನೆಯೊಳಗ ಯಾರೂ ಆಗುದಿಲ್ಲ.
ಹೌದು. ಹೌದು, ಹೌದು.
ನಾನು ನಾಲ್ಕು ಕಡೆ ಹಾಕೊಂಡು ಯಾಕಂದ್ರ ಗಡ್ಡ ಬಿಟ್ಕೊಂಡು ಜೋತ್ರ ಗಂಡಸಾಗಿ ಜೋತ್ರ ಹುಟ್ಟಿ ಬರ್ತೀನಲ್ಲ, ಇದ ಮದಗೊಂಡ ಮಹಾರಾಜರನ್ನು ಹೋಲುವುದಿಲ್ಲ.
ಹಾ ಹಾ. ಆಗುದಿಲ್ಲ, ಆಗುದಿಲ್ಲ.
ಹೌದಿಲ್ಲ?
ಹೌದಾ.
ಅಪ್ಪನ ಇತಿಹಾಸನೇ ಬೇರೆ ಅದ, ಈಗಿನವ್ರು ನಾವು ಹಾಡು ಪದ್ಧತಿನೇ ಬೇರೆ ಅದ.
ಹೌದಾ. ಬೇರೆ ಅದವ, ಬೇರೆ ಅದ.
ಇನ್ನ ಮುಂದಿನ ಹಾಡು ಯಾಕಪ್ಪ ಇನ್ನ ಬಹಳ ಅದ.
ಹೌದು.
ಹೆಂಗ ರಾಮ ಸೀತನ ಸಲುವಾಗಿ ಹೆಣ್ಣಿಗೆನೆ ನಿಮ್ಮಪ್ಪ ರಾಮ ಯಾಕತ್ತ?
ಹೌದು. ಹೌದು, ಹೌದು.
ಹೆಂಗು?
ಹಾ.
ಸಣ್ಣ.